ಹಾಯ್ ಎಲ್ರಿಗೂ ನಮಸ್ಕಾರ, welcome back to Ashwini vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಸೊ ನಾನಿಲ್ಲಿ ಮಧ್ಯಾಹ್ನ ವ್ಲಾಗ್ನ ಶುರು ಮಾಡಿದ್ದೀನಿ. ಎಲ್ರಿಗೂ ಐಸ್ ಕ್ರೀಮ್ ತಂದಿದ್ದೆ, ತುಂಬ ಬಿಸಿಲಿತ್ತು. ಸೊ ಹಾಗಾಗಿ ಐಸ್ ಕ್ರೀಮ್ ತಂದಿದ್ದೆ. ಮಧ್ಯಾಹ್ನ ಮೆಡಿಕಲ್ ಶಾಪಿಂದ ಬಂದಮೇಲೆ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನೆಲ್ಲ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಇದು ವಾಶ್ ಆಗೋಷ್ಟರಲ್ಲಿ 1 ಅವರ್ ಆಗುತ್ತೆ. ಸೊ ಅಷ್ಟರಲ್ಲಿ ನಾನು ಅಡುಗೆ ಪ್ರಿಪೇರ್ ಮಾಡ್ಕೋಬೋದು. ನಾನಿಲ್ಲಿ ವಾಷಿಂಗ್ ಮಿಷಿನ್ಗೆ ಫ್ಯಾಬ್ ಲಿಕ್ವಿಡ್ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟು. ಆ್ಯಂಡ್ ಅದ್ರ ಜೊತೆಗೆ ಕಂಫರ್ಟ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿ ಸ್ಮೆಲ್ ಬರಲಿ ಅಂತ ಹೇಳಿ. ಅಡುಗೆಗೆ ನಾನು ವೆಜಿಟೇಬಲ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ಟ್ಯೂಸ್ಡೇ ಬೇರೆ ಆಗಿರೋದ್ರಿಂದ ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ, ಎಗ್ ಸಾಂಬಾರು. ಈ ಒಂದು ಎಗ್ ಸಾಂಬಾರನ್ನ ನಿಮಗೆ ಹೇಗೆ ಮಾಡೋದು ಅಂತ ಸಪ್ರೇಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಟ್ ಸದ್ಯಕ್ಕೆ ನಾನಿವಾಗ ಅಡುಗೆ ಪ್ರಿಪೇರ್ ಮಾಡ್ತೀನಿ ಇವಾಗ. ಸೊ ಆ್ಯಕ್ಚುಲಿ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮರದಲ್ಲೇ ನುಗ್ಗೆಕಾಯಿ ಬಿಟ್ಟಿತ್ತು. ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ಎಗ್ಗು ಕೂಡ ಇತ್ತು. ಸೊ ಹಾಗಾಗಿ ಎಗ್ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ನನ್ನ ಹಸ್ಬೆಂಡ್ಗೂ ಕೂಡ ಮೊಟ್ಟೆ ಸಾಂಬಾರು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಇದನ್ನೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನಿಲ್ಲಿ ಟೊಮ್ಯಾಟೊ, ಈರುಳ್ಳಿ ಅಥವಾ ತರಕಾರಿಗಳಾಗಿರ್ಬೋದು ಎಲ್ಲನೂ ಈ ಪ್ಲಾಸ್ಟಿಕ್ ಡ್ರಾಯರ್ ಒಳಗಡೆ ಹಾಕೋಬಿಡ್ತೀನಿ. ಶಾನ್ವಿಗೆ ಸ್ವಲ್ಪ ಈಸಿ ಆಗಲಿ ಅಂತೇಳಿ ಅವಳಿಗೆ ಏನಾದರೂ ಸ್ನ್ಯಾಕ್ಸ್ ಆಗಿರ್ಬೋದು, ಅಂದರೆ ಬಿಸ್ಕೆಟ್ಸ್ಗಳು, ಹಣ್ಣುಗಳು ಎಲ್ಲನೂ ಈ ಡ್ರಾಯರ್ ಒಳಗೆ ಹಾಕ್ಬಿಡ್ತೀನಿ. ಅವಳೇ ಬಂದು ತೊಗೊಂಡು ತಿಂತಾಳೆ. ಈ ಒಂದು ಪ್ಲಾಸ್ಟಿಕ್ ಮಾಡ್ಯುಲರ್ ಡ್ರಾಯರ್ ಬಂದು ಅಮೆಝಾನಲ್ಲೂ ಸಿಗುತ್ತೆ, ಹಾಗೆಯೇ ಮೀಶೋದಲ್ಲೂ ಸಿಗುತ್ತೆ. ನೀವು ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇಲ್ಲಿ ಎಗ್ ಸಾಂಬಾರ್ಗೆ ಬೇಕಾಗಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಈರುಳ್ಳಿ, ಟೊಮ್ಯಾಟೊ, ಹಾಗೆಯೇ ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಕಟ್ ಮಾಡಿ ನಾನು ಜಾರ್ ಒಳಗಡೆ ಹಾಕೊಳ್ತಾ ಇದ್ದೀನಿ ಗ್ರೈಂಡ್ ಮಾಡೋಕ್ಕೆ. ಈ ಒಂದು ಈರುಳ್ಳಿನ ನಾನಿಲ್ಲಿ ಒಗ್ಗರಣೆಗೂ ಕೂಡ ಯೂಸ್ ಮಾಡ್ಕೊಳ್ತೀನಿ, ಹಾಗೆಯೇ ಈ ಮಸಾಲೆಗೂ ಕೂಡ ಯೂಸ್ ಮಾಡ್ಕೋತೀನಿ. ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಅರಿಶಿನ ಎಲ್ಲನೂ ನಾನಿಲ್ಲಿ ಜಾರ್ಗೆ ಹಾಕೋಬಿಟ್ಟಿದ್ದೀನಿ ಮೊದಲೇ. ಇವಾಗ ಜಸ್ಟ್ ಗ್ರೈಂಡ್ ಮಾಡೋದಷ್ಟೇ ಬಾಕಿ ಇರೋದು. ಆ್ಯಂಡ್ ಖಾರದ ಪುಡಿನ ನಾನಿಲ್ಲಿ ನನಗೆ ಎಷ್ಟು ಬೇಕು ಸ್ಪೈಸಿಗೆ ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ರುಬ್ಬಬೇಕಾಗುತ್ತೆ, ಅಂದರೆ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಕಡಾಯಿಗೆ ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಬೋದು. ಅದಾದ ನಂತರ ನಾನಿಲ್ಲಿ ಕಸೂರಿ ಮೇಥಿ ಅಂತ ಏನು ಕರಿತೀವಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಜಸ್ಟ್ ಫ್ಲೇವರ್ಗಷ್ಟೇ ಅದು. ಆ್ಯಂಡ್ ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಾಫ್ ಈರುಳ್ಳಿ ಹಾಕ್ಕೊಳ್ಳೋದ್ರೆ ಸಾಕಾಗುತ್ತೆ. ಆ್ಯಂಡ್ then ಇವಾಗ ರುಬ್ಬಿರುವಂತಹ ಪೇಸ್ಟ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಾಗುತ್ತೆ.
ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಎಷ್ಟು ಬೇಕು ನಿಮಗೆ ಅಷ್ಟು ಹಾಕೊಳ್ಳಿ ನೀರು. ಜಾಸ್ತಿ ನೀರು ನೀರಂಗೆ ಆಗಿಬಿಟ್ರೆ ಸಾಂಬಾರು ತುಂಬಾ ಚೆನ್ನಾಗಿರಲ್ಲ. ಸೊ ಸ್ವಲ್ಪ ಮೀಡಿಯಮ್ ಆಗಿರಬೇಕಾಗುತ್ತೆ. ಇನ್ನೂ ಸ್ವಲ್ಪ ಸಾಂಬಾರು ಗಟ್ಟಿ ಇದೆ, ಸೊ ಹಾಗಾಗಿ ನಾನು ನೀರನ್ನ ಮತ್ತೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಸಾಂಬಾರಿಗೆ ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದೇ ಮೊಟ್ಟೆನ ಹಾಕೋಬೇಕಾಗುತ್ತೆ. ನೀವು ಒಂದು ಸೈಡಿಂದ ಒಂದು ಕಡೆಯಿಂದ ನೀವು ಹಾಕ್ಕೊಳ್ಬೇಕಾಗುತ್ತೆ ಮೊಟ್ಟೆನ. ಸ್ವಲ್ಪ ಅಗಲ ಪಾತ್ರೆ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಫಸ್ಟ್ ಇಲ್ಲಿ ಮೊಟ್ಟೆ ಬೆಂದಿದೆಯಾ ಅಂತ ನೋಡೋಕ್ಕೆ ಒಂದು ಸ್ಪೂನ್ ತೊಗೊಂಡು ನಾವೆಲ್ಲೆಲ್ಲಿ ಮೊಟ್ಟೆ ಬಿಟ್ಟಿರ್ತೀವಿ ಆ ಭಾಗದಲ್ಲಿ ಮಾತ್ರ ನೀವು ಸ್ವಲ್ಪ ಸ್ಮೂತಾಗಿ ಸ್ಪೂನಿಂದ ತೆಗಿಬೇಕಾಗುತ್ತೆ. ಅದಾದಮೇಲೆ ಬೆಂದಿದೆಯಾ ಏನು ಅಂತ ಗೊತ್ತಾಗುತ್ತೆ. ಸೊ ನೀವೇ ನೋಡ್ತಾ ಇದ್ದೀರಾ, ಮೊಟ್ಟೆ ಸಾಂಬಾರು ರೆಡಿ ಆಗಿದೆ. ಇದಕ್ಕೆ ನಾನು ಸೌತೆಕಾಯಿ ಮತ್ತು ಈ ಒಂದು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದು ಎರಡೂ ಕಾಂಬಿನೇಷನ್ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಸೊ ಬಟ್ಟೆಗಳೆಲ್ಲ ವಾಶ್ ಆಯ್ತು ಇವಾಗ. ಸೊ ಮಧ್ಯಾಹ್ನ ಟೈಮ್ ಅಲ್ವಾ, ತುಂಬಾ ಬಿಸಿಲಿತ್ತು. ಸೊ ಬಿಸಿಲಿಗೆ ಬೇಗನೆ ಹೊಣ್ಕೊಬಿಡುತ್ತೆ ಅಂತೇಳಿ ನಾನು ಬೇಗನೆ ಇಮಿಡಿಯೇಟಾಗಿ ಇವಾಗ ವಾಶ್ ಮಾಡಿದ್ದೆಲ್ಲ ನಾನು ಹಾಕ್ತಾಯಿದ್ದೀನಿ ಇವಾಗ, ಬೇಗನೆ ಡ್ರೈ ಆಗಿಬಿಡಲಿ ಅಂತ. ಮುಂಚೆನೇ ನಾನು ಮಿಷಿನ್ಗೆ ಹಾಕಿರೋದ್ರಿಂದ ಇವಾಗ ಅಡುಗೆ ಕೂಡ ಆಯಿತು ಆ್ಯಂಡ್ ಮಿಷಿನಲ್ಲಿ ಬಟ್ಟೆ ಕೂಡ ವಾಶ್ ಆಯಿತು. ಸೊ ಕಂಪ್ಲೀಟ್ ಆಯಿತು ಇವಾಗ ಕೆಲಸ.
ಬಿಸಿಲಿಗೆ ಬಟ್ಟೆಗಳೆಲ್ಲ ಹಾಗೆ ಇರುತ್ತೆ, ಕೆಳಗಡೆ ಬೀಳಲ್ಲ. ಹಾಗೆ ಸಂಜೆ ಹಾಕ್ತಾ ಹಾಕ್ತಾ ಸ್ವಲ್ಪ ಗಾಳಿ ಎಲ್ಲ ಬರ್ತಾ ಇರುತ್ತೆ. ಸೊ ಹಾಗಾಗಿ ಹೊರಗಡೆ ಎಲ್ಲನೂ ಬಿದೋಗ್ಬಿಟ್ಟಿರುತ್ತೆ ಬಟ್ಟೆಗಳು. ಸೊ ಹಾಗಾಗಿ ನಾನಿಲ್ಲಿ ಕ್ಲಿಪ್ನ ಯೂಸ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, 2 ಡೇಸ್ ಬ್ಯಾಕ್ ನಾನು ವಿಶಾಲ್ ಮೆಗಾಮಾರ್ಟ್ಗೆ ಅಂತ ಹೋಗಿದ್ದೆ. ಅಲ್ಲಿ ನಾನು ಈ ಒಂದು ಆಯಿಲ್ ಬ್ಯಾಸ್ಕೆಟ್ನ ತಂದೆ. Oil storage basket buy one get one ಇದೆ, 2 ಫ್ರೀ ಬರುತ್ತೆ, ಅಂದರೆ ಒಂದಕ್ಕೊಂದು ಫ್ರೀ ಬರುತ್ತೆ. ನೋಡಿ ಲುಕ್ ಎಷ್ಟು ಚೆನ್ನಾಗಿದೆ ಅಂತ, ಡಿಸೈನ್ ಆಗಿ ಲೀವ್ಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರಲ್ವಾ.
ಇದನ್ನು ನಾನಿವತ್ತು ಅರೇಂಜ್ ಮಾಡೋಣ ಅಂತ ಹೇಳಿ, ಅಂದರೆ ಈ ಒಂದು ಆಯಿಲ್ ಸ್ಟೋರೇಜ್ ಬಾಕ್ಸ್ ಒಳಗಡೆ, ಅಂದರೆ ಆಯಿಲ್ ಸ್ಟೋರೇಜ್ ಬ್ಯಾಸ್ಕೆಟ್ ಒಳಗಡೆ ನಾನು ಇವಾಗ ಎಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು ಎಲ್ಲನೂ ನಾನು ಇಟ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ವೈಟ್ ಕಲರ್ ಅಲ್ವಾ, ತುಂಬಾ ಬೇಗ ಗಲೀಜಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಆಯಿಲ್ ಸ್ಟೋರೇಜ್ ಬ್ಯಾಸ್ಕೆಟ್ ಒಳಗಡೆ ಹಾಗೆ ಎಣ್ಣೆ ಬಾಟ್ಲು ಮತ್ತು ತುಪ್ಪದ ಬಾಟ್ಲು ಎಲ್ಲ ಇಟ್ಬಿಟ್ರೆ ತುಂಬ ಬೇಗನೆ ಗಲೀಜಾಗ್ಬಿಟ್ಟಿರುತ್ತೆ ಆ್ಯಂಡ್ ಎಣ್ಣೆ ಕರ ಕೂಡ ಚೆನ್ನಾಗಿ ಕಾಣಿಸ್ಬಿಡುತ್ತೆ. ಸೊ ಹಾಗಾಗಿ ಆ ಒಂದು ಬ್ಯಾಸ್ಕೆಟ್ ಕೆಳಗಡೆ ಭಾಗದಲ್ಲಿ ನಾನು ಈ ಒಂದು ಕ್ಯಾಬಿನೆಟ್ ಶೀಟ್ನ ನಾನು ತರಿಸ್ಕೊಂಡಿದ್ದೆ. ಕಿಚನ್ಗೆ ನಾನಿಲ್ಲಿ ಬಳಸ್ಕೊಳ್ಳೋಕ್ಕೆ ಅಂತ ತರಿಸ್ಕೊಂಡಿದ್ದೆ, ಬಟ್ ಯೂಸ್ ಆಗ್ತಾ ಇದೆ ಇದು. ಇನ್ನು ಸ್ವಲ್ಪ ಮಿಕ್ಕಿತ್ತು, ಇನ್ನು ಸ್ವಲ್ಪ ಶೀಟ್ಗಳೆಲ್ಲ ಮಿಕ್ಬಿಟ್ಟಿತ್ತು. ಸೊ ಹಾಗಾಗಿ ಇದಕ್ಕೆ ಯೂಸ್ ಆಗುತ್ತೆ ಅಂತೇಳಿ ನಾನು ಅದನ್ನು ನೀಟಾಗಿ ಆ ಸೈಜ್ಗೆ ನಾನು ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ ಇವಾಗ. ನಾನು ಇದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು, ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು. ಬಟ್ ಕ್ವಾಲಿಟಿ ಅಂತೂ ಸೂಪರಾಗಿದೆ, ಚೆನ್ನಾಗಿದೆ ಕ್ವಾಲಿಟಿ. ಬಟ್ ಅಲ್ಲಿ ರೋಲ್ ಮಾಡಿ ಕೊಟ್ಟಿದ್ರಲ್ವ, ಸೊ ಹಾಗಾಗಿ ರೋಲ್ಡ್ ಆಗಿ ಬರ್ತಾಯಿದೆ ನನಗೆ. ಏನೇ ಒಂದು ಕಟ್ ಮಾಡಿದ್ರು ರೋಲ್ ಹಾಗೆ ಬಂದುಬಿಟ್ಟಿರುತ್ತೆ. ಸೊ ಹಾಗಾಗಿ ಉಲ್ಟಾ ರೋಲ್ ಮಾಡಿಕೊಂಡು ನಾನಿಲ್ಲಿ ಶೀಟ್ನ ಇಟ್ಕೊಂಡಿದ್ದೀನಿ, ಸೊ that ಈಸಿಯಾಗಿ ಕಟ್ ಮಾಡ್ಬೋದು ಅಂತ ಹೇಳಿ. ಆ್ಯಂಡ್ ತುಂಬ ಕಡೆ ನಾನು ಹುಡುಕ್ಬಿಟ್ಟಿದ್ದೀನಿ, ಅಂದರೆ ಹೆಂಗಿಡೋದು ಆಯಿಲ್ಗೆ ನಾನು ಎಲ್ಲ ತುಪ್ಪನೂ ಇಡಬೇಕು, ಪಿಕಲ್ಸ್ ಇಡಬೇಕು, ಎಲ್ಲ ಇಡಬೇಕು, ಹೇಗೆ ಯಾವ ಥರ ನಾನು ತರಿಸ್ಕೊಳ್ಳಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ವಿಶಾಲ್ ಮೆಗಾ ಮಾರ್ಟ್ಗೆ ಹೋದ್ಮೇಲೆ ನನಗೆ ಸ್ವಲ್ಪ ಐಡಿಯಾ ಬಂತು, ಓ ಇದನ್ನು ಇಡ್ಬೋದಲ್ವಾ ಈ ಒಂದು
ಆಯಿಲ್ಗಳಾಗಿರ್ಬೋದು ಮತ್ತು ಗೀ ಆಗಿರ್ಬೋದು ಎಲ್ಲ ಇಡ್ಬೋದಲ್ವ ಅಂತ ನನಗೆ ಆಗ ಗೆಸ್ ಮಾಡಿದ್ದು. ಅಲ್ಲಿ ಇಮಿಡಿಯೇಟಾಗಿ ತೊಗೊಂಡ್ಬಿಟ್ಟೆ, ಯಾಕಂದರೆ ಬೈ ಒನ್ ಗೆಟ್ ಒನ್ ಬೇರೆ ಇತ್ತು. ಸೊ ಹಾಗಾಗಿ ಈಸಿಯಾಗಿ ತೊಗೊಂಡ್ಬಿಟ್ಟೆ. ವೈಟ್ ಕಲರ್ ಬೇರೆ ಇರೋದ್ರಿಂದ ಸ್ವಲ್ಪ ನನಗೆ ಡೌಟ್ ಇತ್ತು, ವೈಟ್ ಕಲರ್ ತೊಗೋಬೋದಾ ಏನು, ಕರೆಗಳೇನಾದರೂ ಆದರೆ ಚೆನ್ನಾಗಿ ಕಾಣಿಸುತ್ತಾ ಹೇಗೆ ಅಂತ. ಬಟ್ ನೋಡೋಣ, ಲುಕ್ಕಾಗಿ ಕಾಣಿಸುತ್ತೆ, ಸ್ವಲ್ಪ ಮೇಂಟೈನ್ ಮಾಡ್ಬೋದು ಅಂತ ಹೇಳಿ ನಾನು ಅದನ್ನೇ ತೊಗೊಂಡೆ. ಈ ಒಂದು ಕ್ಯಾಬಿನೆಟ್ ಶೀಟ್ ಅಷ್ಟೇ, ಅದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಸಿಸರ್ನಲ್ಲಿ ಕಟ್ ಮಾಡಿದ್ರೆ ಹಾಗೇ ಸ್ಟ್ರೈಟಾಗಿ ಹೋಗ್ಬಿಡತ್ತೆ ಕಟ್ ಮಾಡಿಕೊಂಡು, ಅಷ್ಟು ಚೆನ್ನಾಗಿದೆ ಇದು. ಆ್ಯಂಡ್ ಏನಾದರೂ ಡಸ್ಟ್ ಏನಾದರೂ ಇದ್ದರೆ ಇದರಲ್ಲೇ ಒರೆಸ್ಕೊಂಡ್ಬಿಡ್ಬೋದು, ನೀಟಾಗಿ ಆಗುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ, ಎಷ್ಟು ಸ್ವಲ್ಪ ಇಟ್ಕೊಂಡ್ರೆ ಹಾಗೇ ಹೋಗ್ಬಿಟ್ಟಿರುತ್ತೆ, ಅದು ಜಾರ್ಕೊಂಡು ಹೋಗ್ಬಿಟ್ಟಿರುತ್ತೆ. ತುಂಬ ಸ್ಮೂತಾಗಿದೆ ಶೀಟು. ಆ್ಯಂಡ್ ಎಣ್ಣೆ ಕರೆ ಆಗಿರ್ಬೋದು, ಬೇರೆ ಯಾವುದೇ ಒಂದು ಸಾಂಬಾರು ಕಲೆ ಆಗಿರ್ಬೋದು, ಯಾವುದೇ ಒಂದು ಇದ್ರೂ ನೀಟಾಗಿ ಒರೆಸ್ಕೊಂಡ್ಬಿಡ್ಬೋದು. ಆ್ಯಂಡ್ ಇವಾಗ ನಾನು ಈಕ್ವಲಾಗಿ ಕಟ್ ಮಾಡಿಕೊಂಡು ಅದನ್ನು ನಾನು ಇವಾಗ ಆಲ್ಟ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಸೈಜ್ ಅಡ್ಜಸ್ಟ್ ಆಗೋ ರೀತಿ ನಾನು ಆಲ್ಟ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದಾದ್ರೂ ಮತ್ತೆ ಕಟ್ ಮಾಡ್ಕೊಳ್ಬೇಕು, ಸ್ವಲ್ಪ ಸೈಜ್ ನೋಡ್ಬಿಟ್ಟು ಕಟ್ ಮಾಡ್ಕೋಬೇಕು. ಈ ಒಂದು ವಿಶಾಲ್ ಮೆಗಾ ಮಾರ್ಟ್ಗೆ ಹೋಗ್ಬಿಟ್ರೆ ನಿಮಗೆ ತುಂಬ ವೆರೈಟಿ ಸಿಗುತ್ತೆ. ನಿಮಗಂತೂ ಕಿಚನ್ ಪ್ರಾಡಕ್ಟ್ಸ್ ಅಂತೂ ತುಂಬಾ ವೆರೈಟಿ ಸಿಗುತ್ತೆ. ಮಕ್ಕಳದು ವಾಟರ್ ಬಾಟಲ್ಸ್ ಆಗಿರ್ಬೋದು, ಪ್ಯಾನ್ ಆಗಿರ್ಬೋದು, ಹೀಗೆ ಒಂದಷ್ಟು ಐಟಮ್ಸ್ಗಳು, ಗ್ಲಾಸ್ ಆಗಿರ್ಬೋದು, ತುಂಬ ಕ್ವಾಲಿಟಿನಲ್ಲಿ ಸಿಗುತ್ತೆ ಅದು. ಇವಾಗ ನೀಟಾಗಿ ಶೇಪಾಗಿ ಕಟ್ ಮಾಡ್ಕೊಂಡಿದ್ದಾಯಿತು. ಈ ಎರಡು ಬಾಕ್ಸ್ಗೆ ಇವಾಗ ಆಯಿಲ್ ಸ್ಟೋರೇಜ್ ಬ್ಯಾಸ್ಕೆಟ್ ಒಳಗಡೆ ನಾನು ಹಾಕೊಳ್ತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ಒಂದು ಆಯಿಲ್ ಬಾಟಲ್ ಇವಾಗ ಹಾಕೊಳ್ತೀನಿ ನೋಡಿ, ಅದು ಕೂಡ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ಇವಾಗಂತೂ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ ಈ ಒಂದು ಆಯಿಲ್ ಬಾಟಲ್ಸ್ಗಳು, ಗ್ಲಾಸ್ ಬಾಟಲ್ಸ್ಗಳು. ಹುಷಾರಾಗಿ ನೋಡಿ ಹಾಕೊಳ್ಬೇಕು ನೀವು ಸ್ವಲ್ಪ, ಯಾಕಂದರೆ ಒಂದಕ್ಕೊಂದು ಟಚ್ ಆದರೆ ಗ್ಲಾಸ್ ಬಾಟಲ್ಗಳದು ತುಂಬಾ ಕಷ್ಟ, ಹೊಡೆದೋಗ್ಬಿಡುತ್ತೆ ಗಾಜು. ಆ್ಯಂಡ್ ಈ ಒಂದು ಬಾಟಲ್ ಏನಿದೆ ಅದು ನಾನು ಫಸ್ಟ್ ಯೂಸ್ ಮಾಡ್ತಾ ಇದ್ದೆ, ಅದಕ್ಕೆ ಇನ್ನೂ ನಾನು ಫಿಲ್ ಮಾಡಿಲ್ಲ ಆಯಿಲು. ಎರಡು ಆಯಿಲ್ ಬಾಟಲ್ನಲ್ಲಿ ಹೊಸ ಪ್ಯಾಕೆಟ್ನಲ್ಲಿರೋದನ್ನು ಒಂದು ಬಾಟಲ್ಗಳಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಇವಾಗ ಏನಾದರೂ ಬಜ್ಜಿ ಬೋಂಡ ಎಲ್ಲನೂ ಕರೆದಿರ್ತೀವಲ್ವ, ಅದನ್ನು ಇನ್ನೊಂದು ಬಾಟಲ್ಗೆ ಹಾಕ್ಕೊಂಡಿರ್ತೀನಿ. ಆ್ಯಂಡ್ ಈ ಒಂದು ಎರಡು ಬಾಟಲ್ ಬಗ್ಗೆ ನಿಮಗೆ ಫಸ್ಟೇ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಒಂದು ವ್ಲಾಗ್ ಮುಖಾಂತರ ತಿಳಿಸಿದ್ದೀನಿ ನಿಮಗೆ. ಚಪಾತಿ ದೋಸೆಗೆಲ್ಲ ನಾವು ಯೂಸ್ ಮಾಡ್ಕೊಳ್ಬೋದು ಅಂತೇಳಿ. ಬ್ರಷ್ ಅದು ಆಯಿಲ್ ಬಾಟಲ್ ಬ್ರಷ್ಷು. ಹಾಗೆಯೇ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಗ್ರಾಸ್ನ ಇಟ್ಟಿದ್ದೀನಿ ನೋಡಿ, ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ಅಂತ. ಆ್ಯಂಡ್ ಇನ್ನೊಂದು ಆಯಿಲ್ ಸ್ಟೋರೇಜ್ ಬ್ಯಾಸ್ಕೆಟ್ನಲ್ಲಿ ನಾನಿವಾಗ ಬ್ಯಾಕ್ ಸೈಡ್ ನಾನಿಲ್ಲಿ soya sauce, red chilli, green chilli ಈ ಎಲ್ಲ ಪ್ಯಾಕೆಟ್ಗಳನ್ನ ನಾನು ಹಿಂದೆ ಇಟ್ಕೊಳ್ತೀನಿ. ಸೊ that ಈಸಿಯಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ.
ನೆಕ್ಸ್ಟ್ ನಾನಿಲ್ಲಿ ಗೀ ಬಾಟಲ್ಸ್ ಎಲ್ಲ ಇಲ್ಲಿ ಇಟ್ಕೋತೀನಿ. ಇಲ್ಲಿ ನಾನು GRB ತುಪ್ಪ ಹಾಗೆಯೇ ನಂದಿನಿ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಆದಷ್ಟು ನಾನು ತುಪ್ಪನ ಸ್ಮಾಲ್ ಬಾಟಲ್ ತಂದಿಟ್ಕೊತೀನಿ. ಏನಕ್ಕೆ ಅಂತಂದರೆ ತುಂಬ ದೊಡ್ಡ ಬಾಟಲ್ ಆಗಿಬಿಟ್ರೆ ತುಂಬ ದಿನವರೆಗೂ ಇಟ್ಕೊಂಡು ಯೂಸ್ ಮಾಡ್ಕೊತಿರ್ಬೇಕು. ಹಾಗೆ ಸ್ಮಾಲ್ ಸ್ಮಾಲ್ ಆದರೆ ಜಸ್ಟ್ ಲಿಮಿಟಲ್ಲಿ ತಿನ್ಕೋಬೋದು, ಫ್ರೆಶ್ ಆಗಿರುತ್ತೆ.
ಆ್ಯಂಡ್ ನೆಕ್ಸ್ಟ್ ಬಂದು ಪಿಕಲ್ಸ್ಗಳನ್ನ ಇಟ್ಕೊತೀನಿ. ಅಂದರೆ ಮ್ಯಾಂಗೋ ಪಿಕಲ್ಸ್ ಆಗಿರ್ಬೋದು, ಮತ್ತು ಲೆಮನ್ನು, ಟೊಮ್ಯಾಟೊ. ಶಾನ್ವಿಗಂತೂ ಟೊಮ್ಯಾಟೊದಂತೂ ತುಂಬಾ ಇಷ್ಟ.
ಹಾಗೆಯೇ ತಟ್ಟೆಗೆ ಹಾಕಿಸ್ಕೊಂಡು ತಿಂತಾಳೆ, ಅಷ್ಟು ಚೆನ್ನಾಗಿದೆ ಅಂತ ತಿಂತಾ ಇರ್ತಾಳೆ ಅವಳಂತೂ.
ಆ್ಯಂಡ್ ನೆಕ್ಸ್ಟ್ ಬಂದು ಆಲಿವ್ ಆಯಿಲು. ಆ್ಯಂಡ್ ಈ ಒಂದು ಆಯಿಲ್ ಬಂದು ನನ್ನ ಹಸ್ಬೆಂಡ್ ತರಿಸ್ಕೊಂಡಿರೋದು, ಬಟ್ ನಾನು ಯೂಸೇ ಮಾಡಿಲ್ಲ. ತುಂಬಾ ಜಾಸ್ತಿ ಪ್ರೈಸ್ ಅಲ್ವಾ, ಸೊ ಹಾಗಾಗಿ ನಾನು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ಇದು. ಬಟ್ ಡಯಟಿಂಗ್ ಅಂತೂ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಆಯಿಲು. ಆ್ಯಂಡ್ ಲಾಸ್ಟಿಗೆ ಶೋಗೆ ಅಂತೇಳಿ ನಾನೊಂದು ಪಾಟ್ ಇಟ್ಟಿದ್ದೀನಿ ಲೀವ್ಸು. ತುಂಬಾ ಚೆನ್ನಾಗಿದೆ, ತುಂಬಾ ಡೆಕೋರೇಟಿವ್ ಆಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಸೊ ದಯವಿಟ್ಟು ನೀವು ಕೂಡ ಆ ವಿಶಾಲ್ ಮೆಗಾ ಮಾರ್ಟ್ಗೆ ಹೋಗಿ ಬೈ ಮಾಡಿ. ಹೊರಗಡೆ ಸಿಗುತ್ತೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು. ಆನ್ಲೈನಲ್ಲಿ ಸಿಗ್ತಿಲ್ಲ ಈ ಒಂದು ಪ್ರಾಡಕ್ಟು, ಬಟ್ ವಿಶಾಲ್ ಮೆಗಾ ಮಾರ್ಟಲ್ಲಂತೂ ಪಕ್ಕಾ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಲುಕ್ಕು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ಕಿಚನ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದ್ರೆ, ಸೊ ಫಸ್ಟ್ ನಾನು ಆಯಿಲ್ ಬಾಟಲ್ಗಳನ್ನು ಫಸ್ಟ್ ಸ್ಟೆಪ್ಪಲ್ಲಿ ಇಟ್ಬಿಟ್ಟು ಅದಾದಮೇಲೆ ನಾನು ಈ ಒಂದು ಆಯಿಲ್ ಬಾಟಲ್ ಬ್ರಷ್ನ ಇಟ್ಕೊಂಡೆ. Because ನನಗೆ ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವಾಗ ನೋಡಿ ಸ್ವಲ್ಪ ಈಸಿಯಾಗಿ ಶೋ ಅಪ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ ಲುಕ್ ಇವಾಗ. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವ್ಲಾಗ್ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.
Thanks for watching this video. Bye.